ಮುಖಕ್ಕೆ ಬಣ್ಣ ಹಚ್ಚುವವರಿಗೆ ನನ್ನ ಕಿವಿ ಮಾತು. ಮಸ್ಕರ, ಕಾಜಲ್ಗಳಂತಹ ಪ್ರಾಡಕ್ಟ್ಗಳನ್ನು ಕಣ್ಣಿಗೆ ಹಚ್ಚುವುದರಿಂದ ವಯಸ್ಸಾದಂತೆ ದೃಷ್ಟಿದೋಷ ಉಂಟಾಗುತ್ತದೆ. ತುಟಿಗೆ ಲಿಪ್ಸ್ಟಿಕ್ ಅನ್ನು ಹಚ್ಚಿಕೊಂಡು ಹೋದಾಗ ನಾವೇನಾದರೂ ತಿಂದರೆ ಅರ್ಧ ಲಿಪ್ಸ್ಟಿಕ್ ನಮ್ಮ ತುಟಿಯಲ್ಲಿರುತ್ತದೆ ಹಾಗೂ ಇನ್ನರ್ಧ ನಮ್ಮ ಹೊಟ್ಟೆಯಲ್ಲಿರುತ್ತದೆ. ಇದರಿಂದ ಕ್ಯಾನ್ಸರ್ ಉಂಟಾಗುತ್ತದೆ. ಮುಖ ಬೆಳ್ಳಗೆ ಕಾಣಬೇಕೆಂದು ಅಂಗಡಿಯಲ್ಲಿದ್ದ ಮೇಕಪ್ ಪ್ರಾಡಕ್ಟ್ ಅನ್ನು ಮುಖಕ್ಕೆ ಹಚ್ಚುತ್ತಾರೆ. ಇದರಿಂದ ಬೇಗ ವಯಸ್ಸಾದಂತೆ ಕಾಣುತ್ತದೆ, ಚರ್ಮವು ಸುಕ್ಕುಗಟ್ಟುತ್ತದೆ. ಬಲಕೈಯ ಉಗುರುಗಳಿಗೆ ನೈಲ್ ಪಾಲಿಶ್ ಹಚ್ಚಬೇಡಿ. ಇದರಿಂದ ನಿಮ್ಮ ಉಗುರುಗಳಿಗೆ ಹಚ್ಚಿದ ಬಣ್ಣ ನಿಮ್ಮ ಹೊಟ್ಟೆಗೆ ಸೇರುತ್ತದೆ ಹಾಗೂ ಅನೇಕ ರೋಗಗಳಿಗೆ ಕಾರಣವಾಗುತ್ತದೆ. ಏಕೆಂದರೆ ಅದನ್ನು ತಯಾರಿಸುವುದೇ ಕೆಮಿಕಲ್ಗಳಿಂದ. ಮುಖಕ್ಕೆ ಮೇಕಪ್ ಹಚ್ಚಲು ಬಳಸುವ ಬ್ರಷ್ಗಳನ್ನು ತೊಳೆಯದೆ ಹಾಗೆ ಇಟ್ಟರೆ ಅದರಲ್ಲಿ ಧೂಳು ಸೇರಿ ನಿಮ್ಮ ಮುಖದಲ್ಲಿ ಮೊಡವೆ, ಕಲೆಗಳು ತುಂಬಿಬಿಡುತ್ತದೆ. ಬಟ್ಟೆ ಒಗೆಯದಿದ್ದರೂ, ಸ್ನಾನ ಮಾಡದಿದ್ದರೂ ಸೆಂಟ್ಗಳನ್ನು ಹಾಕಿಕೊಂಡು ಹೋಗುವವರಿಗೆ ಬೆಲೆ ಜಾಸ್ತಿ. ಏಕೆಂದರೆ ಒಳ್ಳೆಯ ಪರಿಮಳ ಬರುತ್ತದೆ. ಬಟ್ಟೆ ಒಗೆಯದಿದ್ದರೂ ಯಾರಿಗೂ ಗೊತ್ತಾಗುವುದಿಲ್ಲ ಎಂದು. ಇದರಿಂದ ತಲೆನೋವು, ಮೈಗ್ರೇನ್ ಸಮಸ್ಯೆ ನಮ್ಮ ಬೆನ್ನು ಹತ್ತುತ್ತದೆ. ಸಾಕಷ್ಟು ಮಹಿಳೆಯರು ಏನು ಅಂದುಕೊಂಡಿದ್ದಾರೆ ಎಂದರೆ ಮೇಕಪ್ ಹಚ್ಚಿಕೊಳ್ಳದಿದ್ದರೆ ಅವರು ಸುಂದರವಾಗಿಲ್ಲ ಎನ್ನುತ್ತಾರೆ ಎಂದು. ಆದರೆ ಅದು ತಪ್ಪು ಕಲ್ಪನೆ. ನಾವು ಮುಖಕ್ಕೆ ಏನೂ ಹಚ್ಚಿಲ್ಲ ಆದರೂ ನಮ್ಮ ಮನಸ್ಸಿನಲ್ಲೇ ನಾವು ಸುಂದರವಾಗಿದ್ದೇವೆ ಎಂಬುವ ಭಾವನೆ ಬಂದರೆ ಅವರೇ ನಿಜವಾಗಿ ಸುಂದರವಾಗಿ ಕಾಣುತ್ತಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ.